ಅತಿವೃಷ್ಟಿಯಿಂದ ಮಳೆ ಬಿರುಗಾಳಿಗೆ ಮನೆ ಮೇಲೆ ಮುರಿದು ಬಿದ್ದ ಬೇವಿನ ಮರ ಲಿಂಗಸೂರಿನಲ್ಲಿ. ಲಿಂಗಸೂರು ವಾರ್ಡ್ ನಂಬರ್ ಹದಿನಾಲ್ಕನೆಯ ಅನ್ವರ್ ಮೇಸ್ತ್ರಿ ಮನೆಯ ಹತ್ತಿರದ ಮೆಹಬೂಬ್ ಸುಬಾನಿ ದರ್ಗಾದ ಸುಮಾರು ನೂರಕ್ಕೂ ಅಧಿಕ ವರ್ಷದ ದೊಡ್ಡ ಬೇವಿನ ಮರದ ಕೊಲ್ಲೆ ಭಾಗ ಎರಡು ಮನೆಗಳ ಮೇಲೆ ರವಿವಾರ ರಾತ್ರಿ ಸುಮಾರು ಎಂಟು ಗಂಟೆ ಸಮಯಕ್ಕೆ ಮುರಿದು ಬಿದ್ದಿದೆ. ಮನೆಯವರಿಗೆ ಯಾವುದೇ ಸಾವು ನೋವು ಆಗಿರುವುದಿಲ್ಲ ಆಗಿಲ್ಲವೆಂದು ಆಧಾ ದರ್ಗದ ಜೆಂಡಾ ಕಟ್ಟಿಗೆ ದಿನಾಲೂ ಪೂಜಿಸುತ್ತಾ ಬಂದಿದ್ದಾರೆ ಎನ್ನಲಾಗಿದೆ. ಆದ್ದರಿಂದ ಅಲ್ಲಿ ವಾಸಿಸುವ ಜನರಿಗೆ ಯಾವುದೇ ಅನಾಹುತ ಸಂಭವಿಸಿರುವುದಿಲ್ಲವೆಂದು ವಾರ್ಡ್ಗಳಲ್ಲಿಯ ಜನರು ಮಾತನಾಡುತ್ತಾರೆ. ದೇವರ ದಯ, ಯಾರಿಗೂ ಏನೂ ಆಗಿಲ್ಲವೆಂದು ಸಂತೋಷ. ಆದರೆ ಮನೆ ಮಾತ್ರ ಸಂಪೂರ್ಣವಾಗಿ ಅನಾಹುತ ಸಂಭವಿಸಿದ್ದು ಇರುತ್ತದೆ. ರಾತ್ರಿ ವಿದ್ಯುತ್ ಸಂಪರ್ಕ ತೆಗೆದು ಹಾಕಿದ್ದಾರೆ ಎಂದು ಪತ್ರಿಕೆಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲಂ ಸಾಬಾ ಮನೆ ಅಕ್ಕಪಕ್ಕದ ಮನೆಗಳ ಗೌಸ್ ಪಾಷಾ, ರಾಜಾ ಸಾಬ್, ಹಜಾಮಾ, ಅನ್ವರ್ ಮೇಸ್ತ್ರಿ, ಅಮೀನ್ ಸಾಬ್ ಡ್ರೈವರ್ ತಿಳಿಸಿದರು. ವರದಿ ಶಮೀದ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.
झंडा कट्टा सौ साल पार करा, ನೂರು ವರ್ಷ ಅಧಿಕ ಅಂತ ಬರ್ರಿ ಸರ್.
ಓ.
ನೂರು ವರ್ಷ ಅಧಿಕ.
ಹ್ಞೂ, ಮತ್ತೆ ಈ ಕಡೆ ಇದು.
हाँ, उधर से पूरा बड्डे का ले लिए रामा. देखिए मालूम होता क्या चू लिखे तो जरा क्या तो आते तो ये करने।